ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಕೆಲ ನಿಮಿಷಗಳ ನಂತರ ಬರೀ ಕೈಯಲ್ಲಿ ಬಂದನು. ಅವನನ್ನ ನೋಡಿ, ಏನ್ ಲಕ್ಷ್ಮಣ್ಜಿ ಬರೀ ಕೈಯಲ್ಲಿ ಬಂದಿದ್ದಾರಾ? ಕಿರುಗಣ್ಣಲ್ಲೇ ಕೇಳಿದ್ಲು. ತಿಂಡಿ ಅವಳಿಗೆ ತಂದಿಲ್ಲ ಅಂತಲೋ ಇಲ್ಲ ಹಸಿವು ಹೆಚ್ಚಾಗಿದ್ದ ಕಾರಣವೋ. ವೈಫಿ, ಪರ್ಸ್ ಮೊಬೈಲ್ ಮರ್ತೋಗಿದ್ದೀನಿ, ಅಲ್ಲಿದೆ ಕೊಡು ಎಂದು ಟೇಬಲ್ ಕಡೆ ಕೈ ಮಾಡಿ ತೋರಿಸಲು, ಮೊಬೈಲ್, ಪರ್ಸ್ ಮತ್ತು ನಿನ್ನ ಸ್ಟೇಟಸ್ ಮೂರು ಮರಿಲೇಬೇಕು ಲಕ್ಷ್ಮಣ್ಜಿ ಎಂದಳು. ಆಗೊಮ್ಮೆ ದುಡ್ಡಿನ ದರ್ಪದ ಜೊತೆಗೆ ಮಾತಾಡಿದ್ದು ನೆನೆದು, ಅರ್ಥ ಆಗಲಿಲ್ಲ ಎಂದ. ಕೊಂಚ ತಿಂಡಿ ಇಲ್ಲದೆ ತಲೆನೋವಿಗೆ ಕೋಪವಿತ್ತು ಅವನಲ್ಲಿ. ಸಿಂಪಲ್, ನೀನಿಲ್ಲಿರೋ ತನಕ ಪರ್ಸು, ಮೊಬೈಲು ಮತ್ತೆ ನಿನ್ನ ದೊಡ್ಡ ಮನೆ ಸ್ಟೇಟಸ್ಸು ಮೂರು ಮರಿಬೇಕು. ಇಲ್ಲಿ ಕೇವಲ ಸಾಮಾನ್ಯನಂತೆ ಇದ್ದು ಜಯಿಸಬೇಕು ಎಂದಳು. ಎಲ್ಲ ಓಕೆ, ಆದರೆ ನನ್ನ ಸ್ಟೇಟಸ್ ಮರೆಯೋದು ಯಾಕೆ ಎಂದು ಧ್ವನಿ ಏರಿಸಲು, ಕೋಪ ಬಂದರೆ ಬಸ್ ಸ್ಟ್ಯಾಂಡ್ ಆ ಕಡೆ ಇದೆ, ಓಕೆ ಅಂದರೆ ಅಂಗಡಿ ಈ ಕಡೆ ಇದೆ ಎಂದಳು. ವೈಫಿ, ಕೋಪನ ನನ್ಗ? ನೋ, ನನಗೆಲ್ಲ ಓಕೆ. ದೊಡ್ಡ ಮನೆ ಸ್ಟೇಟಸ್ ಯಾಕೆ? ನಿನ್ನ ಗಂಡ ಅನ್ನೋ ಸ್ಟೇಟಸ್ ಸಾಕು ನನಗೆ ಎಂದ. ಕೀಪ್ it up Lakshmanji ಎಂದು ನಕ್ಕಳು. ಅವಳ ನಗು ನೋಡಿ ಒಳಗೊಳಗೆ, ಈ ವೈಫಿ ನನ್ನ ಸಿಕ್ಕಾಪಟ್ಟೆ ಕೆಣಕ್ತಿದ್ದಾಳೆ, ಹೊಟ್ಟೆ ಬೇರೆ ಹಸಿದಿದೆ, ಏನು ಮಾಡಲಿ, ಕೋಪ ಬಂದರೂ ತೋರೋ ಹಾಗಿಲ್ಲ ಎಂದ್ಕೊಂಡು ನಿಂತಿದ್ದ ಹುಡುಗನ ಮುಂದೆ ಹಾಗೆ ತಲೆ ಸುತ್ತಿ ಬಿದ್ದಳು. ಮಡದಿ ತಲೆ ಸುತ್ತಿಂದ ಬಿದ್ದಿದ್ದೇ ಆಘಾತಗೊಂಡವನು, ವೈಫಿ ಏನಾಯ್ತು ನಿಂಗೆ? ವೈಫಿ ಇಲ್ಲಿ ನೋಡು ವೈಫಿ ಎಂದು ಕೆನ್ನೆ ತಟ್ಟಿ ಅಲ್ಲೇ ಕೂರಿಸಿ ಮೊಗದ ಮೇಲೆ ನೀರು ಸಿಂಪಡಿಸಿದ. ಮೆಲ್ಲಗೆ ಕಣ್ಣು ಬಿಟ್ಟವಳನ್ನ ಗಾಬರಿಯಲ್ಲಿ ನೋಡ್ತಿದ್ದಾನೆ. ಕಣ್ಬಿಟ್ಟು ತುಸು ಚೇತರಿಸಿಕೊಂಡಂತೆ ಕಂಡವಳ ಕೈ ಹಿಡಿದು, ವೈಫಿ ನಿಂಗೇನಾಯ್ತು? ನನಗೆ ತುಂಬ ಟೆನ್ಷನ್ ಆಗ್ತಿದೆ, ನಡಿ ಆಸ್ಪತ್ರೆಗೆ ಹೋಗೋಣ, ಏನಾಗಿದ್ಯೋ ಚೆಕ್ ಮಾಡಿಸೋಣ ಎಂದ. ಅವನ ಕಣ್ಣಲ್ಲಿ ಹೇಳತೀರದ ಭಯ ಆವರಿಸಿದೆ. ಅದೆಷ್ಟು ಗಟ್ಟಿ ಇರ್ತಾನೋ ಇವಳ ವಿಚಾರದಲ್ಲಿ ಅಷ್ಟೇ ಬೇಗ ಕುಗ್ಗಿ ಬಿಡ್ತಾನೆ ಎನ್ನುವ ವಿಚಾರ ಅವನು ಹೇಳಬೇಕಿಲ್ಲ, ಅವಳಿಗೂ ಗೊತ್ತಿದೆ. ಏನೂ ಆಗಿಲ್ಲ ಲಕ್ಕಿ ಎಂದವಳ ಮುಂದೆ ಮಂಡಿಯಲ್ಲಿ ಕುಳಿತು, ನಿಜವಾಗ್ಲೂನಾ ಹೇಳು ವೈಫಿ ಎಂದು ಕೈಗೆ ಕೈ ಸೇರಿಸಿ ಆತಂಕದಲ್ಲೇ ಕೇಳಿದ್ದಾನೆ. ಏನೂ ಆಗಿಲ್ಲ, ನಾನು ಆರಾಮಾಗಿದ್ದೀನಿ. ನಿನ್ನೆ ರಾತ್ರಿಯಿಂದ ಏನೂ ತಿಂದಿಲ್ಲ ನಾನು, ಅದಕ್ಕೆ ತಲೆ ಸುತ್ತು ಅಷ್ಟೆ, ತಿಂಡಿ ಮಾಡಿದ್ರೆ ಸರಿ ಹೋಗುತ್ತೆ ಎಂದಳು. ನಾನು ಈಗಲೇ ತಿಂಡಿ ತರ್ತೀನಿ, ನೀನು ರೆಸ್ಟ್ ಮಾಡು, ಬೇಗ ಬರ್ತೀನಿ ಎಂದು ಓಡಿದ. ಅವಳು ನಿಲ್ಲು ಎಂದರೂ ಕೇಳದೆ ಹೋದ. ಅವನಿಗೆ ಅವಳ ಮೇಲಿರುವ ಕಾಳಜಿ ಅವಳಿಗೂ ಗೊತ್ತು. ಕೈಯಲ್ಲಿ ನಯಾ ಪೈಸೆ ಇಲ್ಲ, ಹೇಳ್ಕೊಳ್ಳೋಕೆ ಸ್ಟೇಟಸ್ ಬಗ್ಗೆಯೂ ಹೇಳ್ಕೂಡದು ಎಂದಿದ್ದಾಳೆ ಚಾರು. ಕರೆ ಮಾಡುವ ಹಾಗೂ ಇಲ್ಲ. ಏನು ಮಾಡಬೇಕೋ ಗೊತ್ತಿಲ್ಲ. ಆದರೂ ಮಡದಿಯನ್ನು ಹಸಿವಲ್ಲಿರಿಸುವ ಮನವಿಲ್ಲದೆ ಸಣ್ಣ ಹೋಟೆಲ್ ಒಂದಕ್ಕೆ ಬಂದನು.
ರಾಘವೇಂದ್ರ ಟಿಫನ್ ರೂಮ್ ಒಳಗಡೆ ಬಂದವನ ಮುಖ ನೋಡಿ, ಸರ್ ಬನ್ನಿ ಎಂದು ಟೇಬಲ್ ಕಡೆ ಕೈ ಮಾಡಿ ಕೂರಿ ಎಂದರು. ಅವನ ಕೈಯಲ್ಲಿ ಒಂದು ಪೈಸೆ ಇಲ್ಲ ಅನ್ನೋದು ಅಂಗಡಿಯವರಿಗೇನು ಗೊತ್ತು? ಮುಖ ನೋಡಿದ್ರೆ ಕೋಟ್ಯಾಧಿಪತಿ ಅನ್ನುವ ಹಾಗೆ ಇತ್ತಲ್ವಾ? ರಾಜನ ಕಳೆ. ಅದು ಅದು ಎಂದು ಮೊದಲ ಬಾರಿ ಆಲೋಚನೆ ಮಾಡಿ ಧ್ವನಿ ಇಳಿಸಿ ಕೇಳೋದೋ ಬೇಡವೋ ಎನ್ನುವ ಸಂಶಯದಲ್ಲಿದ್ದಾನೆ ಬೀಬಿ. ಹೇಳಿ ಸರ್ ಎಂದವರು, ಏನ್ ಬೇಕು? ಇಡ್ಲಿ, ವಡೆ, ಸಾಂಬಾರ್, ದೋಸೆ, ಸೆಟ್ ದೋಸೆ, ಮಸಾಲೆ ದೋಸೆ, ಈರುಳ್ಳಿ ದೋಸೆ, ಪೂರಿ, ಚಿತ್ರಾನ್ನ, ಪಲಾವ್, ಚೌಚೌಬಾತ್, ವಾಂಗಿಬಾತ್, ಟೀ, ಕಾಫಿ, ಬೋರ್ನ್ವಿಟಾ, ಹಾರ್ಲಿಕ್ಸ್, ಬಾದಾಮ್ ಮಿಲ್ಕ್ ಎಂದು ದೊಡ್ಡ ಲಿಸ್ಟ್ ಕೊಟ್ಟನು ಸರ್ವರು. ಆದರೆ ಅವನೀಗ ಹೇಗೆ ಏನು ಕೇಳ್ತಾನೆ? ನನಗೆ ಒಂದು ಪ್ಲೇಟ್ ಇಡ್ಲಿ ವಡೆ ಮತ್ತು ಮಸಾಲೆ ದೋಸೆ ಬೇಕು ಎಂದ. ಕೂತ್ಕೊಳ್ಳಿ ತರ್ತೀವಿ ಎಂದರು. ಇಲ್ಲ, ಪಾರ್ಸಲ್ ಬೇಕು ಎಂದ. ಆಯಿತು ಕೂತ್ಕೊಳ್ಳಿ, ಪ್ಯಾಕ್ ಮಾಡ್ತೀವಿ ಎಂದ. ಸ್ವಲ್ಪ ಹೊತ್ತಿಗೆ ಪ್ಯಾಕ್ ಮಾಡಿ ತಿಂಡಿ ಕೂಡ ಬಂತು. ಸರ್, 120 ರೂಪಾಯಿ ಬಿಲ್ ತಗೊಳ್ಳಿ ಎಂದು ಬಿಲ್ ಕೈಗಿಟ್ಟಾಗ ಅವನ ಬಳಿ ಮೊದಲ ಬಾರಿ 120 ರೂಪಾಯಿ, ಕೇವಲ 120 ರೂಪಾಯಿ ಇಲ್ಲ. ಅದೆಷ್ಟೋ ಹೋಟೆಲ್ಗಳಿಗೆ ಹೋಗಿ ಅದೆಷ್ಟೋ ಲೆಕ್ಕವಿಲ್ಲದ ಟಿಪ್ಸ್ ಕೊಟ್ಟು ಬರ್ತಿದ್ದವನ ಕೈಯಲ್ಲಿ ಟಿಪ್ಸ್ ಕೊಡ್ತಿದ್ದಷ್ಟೂ ಹಣ ಇಲ್ಲ. ಹೋಗಿ ಬಿಲ್ ಕೊಡಿ ಎಂದ ಸರ್ವರ್ ಮಾತಿಗೆ ಸರಿ ಎಂದು ಬಿಲ್ ಕೌಂಟರ್ ಬಳಿ ಬಂದವನು ಹೇಗೆ ಮಾತು ಶುರು ಮಾಡಬೇಕು ತಿಳಿಯದ ಹಾಗೆ ನಿಂತಿದ್ದಾನೆ. ಹೇಳಿ ಸರ್ ಎಂದ ಕ್ಯಾಶಿಯರ್ಗೆ ಬಿಲ್ ಕೊಟ್ಟ. ಓಕೆ, 120 ರೂಪಾಯಿ ಎಂದವರು ಅವನ ಕೈ ನೋಡಿದ್ರು. ಹಣ ತೆಗೆಯೋಕೆ ಅವನ ಬಳಿ ಹಣವಿದ್ರೆ ತಾನೆ. ಸರ್, ದುಡ್ಡು ಕೊಡಿ, ಕ್ಯೂ ಆಗ್ತಿದೆ. ಇಲ್ಲ ಆನ್ಲೈನಾ ಇಲ್ಲ ಕಾರ್ಡಾ ಎಂದರು. ಅದು ನಾನು ನಿಮಗೆ ಒಂದು ವಾರ ಆದಮೇಲೆ ದುಡ್ಡು ಕೊಡ್ಲಾ ಎಂದ. ಯಾರು ತಾನೇ ಒಪ್ತಾರೆ? ಇವನೇನು ಅವರ ಮಾವನ ಮಗನ ಫ್ರೀ ಅನ್ನೋಕೆ, ಇಲ್ಲ ಚಡ್ಡಿ ದೋಸ್ತ ಆಯಿತು ಅನ್ನೋಕೆ. ಏನು ಸರ್, ತಮಾಷೆ ಮಾಡಬೇಡಿ, ಬೇಗ ಕೊಡಿ ಎಂದರು. ಹಾಗಲ್ಲ ಸರ್, ಅದು ನಾನೀಗ ಪೇ ಮಾಡೋಕೆ ಸಾಧ್ಯ ಇಲ್ಲ ಅದಕ್ಕೆ ಎಂದು ಆತ ಮುಂದೆ ಹೇಳೋ ಹೊತ್ತಿಗೆ, ಹಾಗಾದರೆ ತಿಂಡಿ ಇಲ್ಲೇ ಇಟ್ಟು ಹೋಗು, ಏನು ತಮಾಷೆ ಮಾಡ್ತಿದ್ಯಾ? ತಿಂಡಿ ಈಗ ಕೊಡ್ಬೇಕಂತೆ, ಕಾಸು ವಾರ ಆದ್ಮೇಲೆ ಕೊಡ್ತಾನಂತೆ. ನಿಮ್ಮಂಥವ್ರನ್ನ welcome ಮಾಡ್ತಾ ನಾವು ಅಂಗಡಿ ಮುಚ್ಚಬೇಕು, ಹೋಗಯ್ಯ ಹೋಗೋ ಎಂದು ತಿಂಡಿ ಕವರ್ ತೆಗೆದುಕೊಳ್ಳುವಾಗ, ನೋಡಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ಅದು ನಾನು ಎಂದು ಹಿಂಜರಿಕೆ ತೋರ್ತಿದ್ದವನ ನೋಡಿ, ನಾವಷ್ಟೊಂದು ಒಳ್ಳೆಯವರಲ್ಲ, ನಂಬೋದೂ ಇಲ್ಲ, ಸುಮ್ಮನೆ ಹೋಗಪ್ಪ ಹೋಗು ಎಂದು ತಿಂಡಿ ಹಿಂದಕ್ಕೆ ಪಡೆದರು. ಅವನಿಗೇನು ಕಮ್ಮಿನ? ಇಂತಹ ನೂರಂಗಡಿಯನ್ನ ನಿಮಿಷದಲ್ಲಿ ಉರುಳಿಸೋ ತಾಕತ್ತಿರುವವನು, ಹಾಗೆ ಕೊಂಡುಕೊಳ್ಳೋ ಬಿಸ್ನೆಸ್ ಮ್ಯಾನ್. ಆದರೆ ತನ್ನ ಹೆಂಡ್ತಿನ ಮನೆಗೆ ಕರ್ಕೊಂಡು ಹೋಗೋ ಸಲುವಾಗಿ ಈಗ ಎಲ್ಲ ಅವಮಾನವನ್ನು ಸಹಿಸಬೇಕು. ಹಾಗಲ್ಲ ನೋಡಿ, ಈಗ ನೀವು 120 ರೂಪಾಯಿಗೆ ಈ ತಿಂಡಿ ಕೊಡಿ, ಒಂದು ವಾರ ಆದಮೇಲೆ ಈ ನಿಮ್ಮ ಸಣ್ಣ ಟಿಫನ್ ರೂಮನ್ನು ದೊಡ್ಡ ರೆಸ್ಟೋರೆಂಟ್ ಮಾಡಿಕೊಡ್ತೀನಿ ಎಂದವನನ್ನ ಹುಚ್ಚನೆಂದು ಪರಿಗಣಿಸುತ್ತಾ, ಹೌದಾ, ಯಾಕೆ ಅರುಮನೆ ಕಟ್ಟಿಸ್ಕೊಳ್ಳಲ್ವಾ?
ಹೋಗಯ್ಯ ಹೋಗು, ಏನ್ ದೊಡ್ಡ ಬಿಸ್ನೆಸ್ ಮ್ಯಾನ್ ನೋಡು, ಹೋಗೋ ಹೋಗು ಎಂದಾಗ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ನನ್ನ ಹೆಂಡ್ತಿನ ಮನೆಗೆ ಕರ್ಕೊಂಡು ಹೋಗಬೇಕು. ಅವಳು ನನ್ನ ಹೆಸರು, ವಿಳಾಸ, ನನ್ನ ವೃತ್ತಿ ಎಲ್ಲದರ ಪರೀಕ್ಷೆ ಮಾಡೋಕ್ಕೆ ಅವೆಲ್ಲ ಮರೆತು ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಇರೋಕೆ ಹೇಳಿದಾಳೆ. ಅವಳು ತುಂಬ ಸುಸ್ತಾಗಿದ್ದಾಳೆ, ರಾತ್ರಿಯಿಂದ ನನ್ನ ಚಿಂತೆಯಲ್ಲಿ ಏನೂ ತಿಂದಿಲ್ಲ. ಪ್ಲೀಸ್ ಇವತ್ತು ಹೆಲ್ಪ್ ಮಾಡಿ, ನೆಕ್ಸ್ಟ್ ವಾರ ನಾನು ನಿಮಗೆ ಖಂಡಿತ ಹೆಲ್ಪ್ ಮಾಡ್ತೀನಿ ಎಂದವನ ಮಾತಿಗೆ ಅಲ್ಲಿದ್ದವರೆಲ್ಲ ನಗಾಡಿದ್ದಲ್ಲದೆ, ಚೆನ್ನಾಗಿದೆ ಕಣಯ್ಯ, ಒಳ್ಳೆ ಕತೆ ಹೇಳ್ತಿದ್ಯಾ, ಆಮೇಲೆ ಮುಂದೇನು ಹೇಳು ಎಂದು ಹಾಸ್ಯ ಮಾಡ್ತಾ ಕೇಳಿದಾಗ ಅವನ ತಾಳ್ಮೆ ಕೆಡ್ತು. ಇದರಲ್ಲಿ ನಗೋದು ಏನಿದೆ? ನನ್ನ ಪರಿಸ್ಥಿತಿ ನೋಡಿ ನಗೋ ಅವಶ್ಯಕತೆ ಇಲ್ಲ. ಈಗೇನು ಕೊಡೋಕ್ಕಾಗುತ್ತಾ ಇಲ್ವಾ ಎಂದು ಧ್ವನಿ ಏರಿಸಿ ಕೇಳಿದ. ಇಷ್ಟು ಹೊತ್ತು ತಾಳ್ಮೆಯಿಂದ ಇದ್ದಿದ್ದೇ ಹೆಚ್ಚವನು ಅಲ್ವಾ? ಹುಚ್ಚ ನಂಗೆ ಬಂದು ಬೇಡಿ ಈಗೇನು ದರ್ಬಾರ್ ತೋರಿಸ್ತಿದ್ಯಾ? ನಡಿ ನಡಿ ಈಚೆ ನಡಿ ಎಂದು ಅವನಿದೇ ಮುಟ್ಟಿ ಹಿಂದಕ್ಕೆ ತಳ್ಳಿದ್ದೇ ಒಂದು ಬಾರಿಸಿ, ನೆಕ್ಸ್ಟ್ ವಾರ ಈ ಅಂಗಡಿ ಇಲ್ಲಿರಲ್ಲ, ಮೈಂಡ್ it ಎಂದು ಹೊರ ನಡೆದ. ಒಬ್ಬರ ಕೆನ್ನೆಗೆ ಏಟು ಬಿದ್ದಿದ್ದು ನೋಡಿ ಎಲ್ಲರೂ ತಂಪಾಡಿಗೆ ಹೋದ್ರು. ಆದರೆ ಆ ಅಂಗಡಿ ಓನರ್ ಮಾತ್ರ ಆದ ಅವಮಾನಕ್ಕೆ ಲಕ್ಕಿ ಮೇಲೆ ಕಣ್ಣಿಟ್ಟ. ಹಿಂಗೆ ಅನ್ಸತ್ತೆ ಶತ್ರುಗಳಾಗೋದು. ಹೊರಗಡೆ ಬಂದು ಏನ್ ಮಾಡಬೇಕು ಎಂದಾಲೋಚಿಸಿದವ ಯಾವುದಾದ್ರೂ ಕೆಲಸ ಮಾಡಿ ತಿಂಡಿ ಪಡೆದು ಹೋಗಬೇಕು ಅನ್ಕೊಂಡ. ಹಾಗೆ ಆಲೋಚಿಸಿ ಯಾವುದೋ ಮತ್ತೊಂದು ಅಂಗಡಿಗೆ ಬಂದು ಕೆಲಸ ಕೇಳ್ದ. ಮೊದಲು ಇಲ್ಲ ಅಂದ್ರು, ಆಮೇಲೆ ಕೊಟ್ರು. ಒಂದ್ ಗಂಟೆ ಕೆಲಸ ಮಾಡಿದ್ರೆ ಅವನ್ಗಿಡಿಸಿದ ತಿಂಡಿ ತಗೊಂಡು ಹೋಗಬಹುದು ಎಂದ್ರು. ಒಂದು ಗಂಟೆಯಲ್ಲಿ ಎಲ್ಲ ಟೇಬಲ್ ಬಳಿ ಹೋಗೋದು, ಆರ್ಡರ್ ತಗೊಳ್ಳೋದು, ತಾನೇ ಸಪ್ಲೈ ಮಾಡೋದು, ತಾನೇ ಟೇಬಲ್ ಕ್ಲೀನ್ ಮಾಡೋ ಕೆಲಸದಲ್ಲಿ ತೊಡಗಿದ ಬೀಬಿ. ಎಷ್ಟೊತ್ತಾದರೂ ಬೀಬಿ ಬಾರದಿದ್ದಾಗ ತಾನೇ ಅವನನ್ನು ಹುಡುಕಿ ಬರ್ತಾಳೆ ಚಾರು. ಎಲ್ಲೆಡೆ ಹುಡುಕಿ ಹುಡುಕಿ ಸುಸ್ತಾಗಿ ಕಡೆಗುಳಿದಿದ್ದ ಒಂದಂಗಡಿ ಕಡೆ ಹೋದಾಗ ಬೆವರು ಕಿತ್ತು ಬರುವಷ್ಟು ಕೆಲಸ ಮಾಡ್ತಿದ್ದ ತನ್ನ ಅಸುರನನ್ನು ಕಂಡು ಬೆಪ್ಪಾದಳು. ಅವಳು ಬಂದಿದ್ದು ಅವನಿಗೆ ತಿಳಿದಿಲ್ಲ. ತಾನಿದ್ದೆಡೆಗೆ ಬೇಕು ಬೇಡ ಕೇಳಿ ಅವನಿಗಿಡಿಸಿದ ಅಡುಗೆಯನ್ನೆಲ್ಲ ತರಿಸಿಕೊಳ್ಳೋ ತಾಕತ್ತಿರೋ ಹುಡುಗ ಅವನು. ಆದರೆ ಇಂದು ಯಾವುದೋ ಪುಟ್ಟ ಅಂಗಡಿಯಲ್ಲಿ ಮಡದಿಗಾಗಿ ಕೆಲಸ ಮಾಡ್ತಿದ್ದಾನೆ. ಇದು ಅವಳಿಗೂ ಹಿಡಿಸ್ಲಿಲ್ಲ. ಕಣ್ತುಂಬಿಕೊಂಡು, ಅಣ್ಣ ಅವ್ರಿಲ್ಲಿ ಯಾಕೆ ಕೆಲಸ ಎಂದವಳ ಪರಿಚಯವಿದ್ದ ಅಂಗಡಿಯವನು, ಕಾರುಣ್ಯ ವಿಚಿತ್ರ ಹುಡುಗನಮ್ಮ, ಒಂದ್ ಗಂಟೆ ಕೆಲಸ ಮಾಡಿ ತನ್ನ ಹೆಂಡತಿಗೆ ತಿಂಡಿ ತಗೊಂಡು ಹೋಗ್ತೀನಿ ಅಂತ ಸಿಕ್ಕಾಪಟ್ಟೆ ಕೇಳ್ಕೊಂಡ, ಅದಕ್ಕೆ ಕೆಲಸ ಕೊಟ್ಟೆ. ನಿಜ ಹೇಳ್ತೀನಿ ಕಣಮ್ಮ, ಅದೆಷ್ಟು ಚುರುಕು ಹುಡುಗ ಅಂತೀಯ, 6 ಜನ ಮಾಡೋ ಕೆಲಸವನ್ನ ಒಬ್ನೇ ಮಾಡ್ತಾ ಇದ್ದಾನೆ. ಅವನ ಹೆಂಡತಿ ಪುಣ್ಯ ಮಾಡಿದ್ದಾಳೆ. ಕಳ್ತನ ಸುಳ್ಳು ಅಂತ ಏನೇನೋ ಏಮಾರಿಸಿ ಮೋಸ ಮಾಡಿರೋರನ್ನ ನೋಡಿದ್ದೀನಿ, ಆದರೆ ನಿಯತ್ನಿಂದ ಕೆಲಸ ಮಾಡಿ ಹೆಂಡತಿಗಾಗಿ ಅಲೆದಾಡ್ತಿರೋರನ್ನ ಇವತ್ತೇ ನೋಡ್ತಿದ್ದೀನಿ. ಏನ್ ಬೇಕಮ್ಮ ಎಂದರು. ಏನಿಲ್ಲ ಅಣ್ಣ, ಹಾಗೆ ನಿಮ್ಮ ಹತ್ರ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ ಎಂದವಳು ಸೀದಾ ಅಲ್ಲಿಂದ ಅಂಗಡಿ ಕಡೆಗೆ ಓಡಿದಳು ನೊಂದು.
ಸರಿಯಾಗಿ 1 ಗಂಟೆ ಕೆಲಸ ಮಾಡಿದವನಿಗೆ ತನಗಿಷ್ಟದ ತಿಂಡಿ ಆಯ್ಕೆ ಮಾಡಿಕೊಳ್ಳಲು ಹೇಳಿ ಅವನು ಸಂಪಾದಿಸಿದ ದುಡ್ಡು ಕೈಗಿಟ್ರು. 200 ರೂಪಾಯಿ ನೋಡಿದವನು, ನಾನು ಯಾವ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಒಂದು ಹೋಟೆಲ್ನಲ್ಲಿ ಕೆಲಸ ಮಾಡ್ತೀನಿ, ನನ್ನ ಕೈಗೆ 200 ರೂಪಾಯಿ ಸಿಗುತ್ತೆ ಅಂತ ಎಂದ್ಕೊಂಡು, ನನಗೆ ಹಣ ಬೇಡ, ತಿಂಡಿ ಕೊಡಿ ಎಂದ. ಹಣದ ಜೊತೆಗೆ ತಿಂಡಿ ತಗೊಂಡು ಹೋಗಪ್ಪ, ನೀನು ನಿನ್ನ ಹೆಂಡತಿ ಖುಷಿಯಾಗಿರಿ, ನಿನ್ನ ಪಡೆಯೋಕೆ ನಿನ್ನ ಹೆಂಡತಿ ಪುಣ್ಯ ಮಾಡಿದ್ದಾರೆ ಎಂದಾಗ, ಅವಳನ್ನು ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೀನಿ ಎಂದು 200 ಜೊತೆಗೆ ತಿಂಡಿ ಪಡೆದು ಹೋದ. ಅದೇನೋ ಖುಷಿಯವನಿಗೆ, ಒಂಥರ ದೊಡ್ಡ ಸಾಧನೆ ಮಾಡಿದ ಹಾಗೆ. ಛೆ, ಹೋಟೆಲ್ನಲ್ಲಿ ಕೆಲಸ ಮಾಡಿದನೆಂದು ಬೇಸರವಿಲ್ಲ, ತನ್ನ ಮಡದಿಗಾಗಿ ದುಡಿದನೆಂದು ಹೆಮ್ಮೆ ಇದೆ. ಲಕ್ಷ ಕೋಟಿ ನೋಡಿದ ಹುಡುಗನಿಗೆ 200 ರೂ ಕಂಡು ಖುಷಿಯಾಗಿದೆ. ಅವನನ್ನ ಅಸುರನಂತೆ ನೋಡಿ ಇಂದು ಕೂಲಿಗಾರನಂತೆ ಕಂಡು ಬೇಸರಗೊಂಡವಳು ಅವನ ಬರುವಿಕೆಗೆ ಕಾಯ್ತಿದ್ಲು ಚಾರು. ಬಂದವನು ತಾನು ಕೂಲಿ ಮಾಡಿ ಬಂದೆನೆಂದು ಹೇಳಿದರೆ ಆಕೆ ಬೇಸರವಾಗ್ತಾಳೆ ಎಂದು, ಹಾಯ್ ವೈಫಿ, ಲೇಟ್ ಆಯಿತು ಸಾರಿ, ಅದು ಸಿಕ್ಕಾಪಟ್ಟೆ ಹೋಟೆಲ್ ಇತ್ತಲ್ಲ, ಯಾವುದ್ರಲ್ಲಿ ಏನು ತರಬೇಕೋ ಗೊತ್ತಾಗಲಿಲ್ಲ, ಅದಕ್ಕೆ ಚೂಸ್ ಮಾಡ್ತಾ ಕನ್ಫ್ಯೂಸ್ ಆಗಿಬಿಟ್ಟೆ, ಸಾರಿ, ಬಾಬಾ ಬೇಗ ತಿನ್ನು ಎಂದು ತಿಂಡಿ ಕವರ್ ತೆರೆದು ಮುಂದಿಟ್ಟವನ ಮುಂದೆ ಅವನ ಪರ್ಸ್ ಮತ್ತು ಮೊಬೈಲ್ ಹಿಡಿದಳು. ಏನಿದು ವೈಫಿ ಎಂದವನ ನೋಡಿ, ನಿನ್ನ ಮೊಬೈಲ್ ಮತ್ತೆ ಪರ್ಸ್ ಎಂದವಳ ಮಾತಿಗೆ ನಗುತ್ತಾ, ಆದರೆ ಇವೆರಡೂ ಈಗ ನಂದಲ್ಲ, ಇವಿಲ್ಲದೆ ತಾನೇ ನಾನು ನಿನ್ನ ಇಂಪ್ರೆಸ್ ಮಾಡಬೇಕು ಎಂದಾಗ ಅವನ ಕೈಗೆ ಅವೆರಡೂ ಸೇರಿಸಿ, ನೀನು LV builders owner, ಸಾಮಾನ್ಯ ವ್ಯಕ್ತಿ ಅಲ್ಲ, ನಿನಗೆ ನಿನ್ನದೇ ಆದ ಹೆಸರು ಮಾಡೋಕ್ಕೆ ಅದೆಷ್ಟು ವರ್ಷ ಕಷ್ಟಪಟ್ಟಿರ್ತೀಯ, ನನ್ನ ದಡ್ಡತನದಿಂದ ನಿನಗೆ ಬರೋ ಇಂಪಾರ್ಟೆಂಟ್ ಕಾಲ್ಸ್ ಮಿಸ್ ಆಗಬಾರ್ದು, ನಿನ್ನ ನಂಬಿ ಸಾವಿರಾರು ಜನ ಕೆಲಸಗಾರರು ಕೆಲಸ ಮಾಡ್ತಿರ್ತಾರೆ, ಅವರೆಲ್ಲರಿಗೂ ನಿನ್ನ ಕಂಪ್ನಿ ಲಾಸಿಂದ ಮೋಸ ಆಗಬಾರ್ದು, ಅದಕ್ಕೆ ತಗೋ ಎಂದಾಗ, ಆಗಲೇ ಹೇಳಿದ್ದು ನೀನೇ ಅಲ್ವಾ, ಇವೆಲ್ಲ ಇಲ್ಲದೆ ನಿನ್ನ ಇಂಪ್ರೆಸ್ ಮಾಡಬೇಕು, ಒಪ್ಪಿಸಿ ಮನೆಗೆ ಕರ್ಕೊಂಡು ಹೋಗಬೇಕು ಅಂತ, ಈಗೇನು ವಿಚಿತ್ರವಾಗಿ ತಗೋ ಅಂತಿದ್ಯಾ ಎಂದ. ಲಕ್ಕಿ, ನೀನು ಬಿಸ್ನೆಸ್ ಮ್ಯಾನ್ ಅನ್ನೋದು ಮರ್ತ್ಬಿಟ್ಟಿದ್ದೆ, ನನ್ನಿಂದ ಯಾರಿಗೂ ಲಾಸ್ ಆಗಬಾರ್ದು, ತಗೋ ಎಂದು ಒತ್ತಾಯ ಮಾಡಿದಾಗ, ಮೊಬೈಲೇ ತಗೊಳ್ತೀನಿ, ಆದರೆ ಪರ್ಸ್ ಬೇಡ ವೈಫಿ, ನಿಂಗಾಗಿ ದುಡಿಯೋದ್ರಲ್ಲಿ ಖುಷಿ ಇದೆ, ಇದೆಲ್ಲ ಒಂದು ವಾರ ಅಷ್ಟೇ ಅಲ್ವಾ, ಇದು ಒಂಥರ ಚೆನ್ನಾಗಿದೆ, ಮತ್ತು ಬಿಸ್ನೆಸ್ ನೋಡ್ಕೊಳ್ಳೋಕೆ ಆಕಾಶ್ ಇದ್ದಾನೆ, ನೀನಿದೆಲ್ಲ ವರಿ ಆಗಬೇಡ, ಸದ್ಯಕ್ಕೆ ತಿನ್ನು ಎಂದು ತಾನೇ ಇಡ್ಲಿ ವಡೆ ತಿನ್ನಿಸಲು ಮುಂದಾದ. ಅವನ ಮಾತುಗಳು, ನಡವಳಿಕೆ ಎಲ್ಲವೂ ಹಿಡಿಸಿತು ಅವಳಿಗೆ. ಹೊಗಳುವ ಮನ, ಆದರೆ ಹೊಗಳಲಿಲ್ಲ. ನಾನೇ ತಿಂತೀನಿ ಎಂದಳು. ಪ್ಲೀಸ್ ವೈಫಿ, ತಿನ್ಸೋಕೆ ಅವಕಾಶ ಮಾಡಿಕೊಡು, ತುಂಬ ಪ್ರೀತಿಯಿಂದ ಇಷ್ಟಪಟ್ಟು ತಂದಿದ್ದೀನಿ ಎಂದವನ ಮೇಲೆ ಮುತ್ತು ಉಕ್ಕಿತು ಹುಡುಗಿಗೆ. ಇಷ್ಟಪಟ್ಟೇ ತಂದಿದ್ರು ಅದರ ಹಿಂದಿನ ಕಷ್ಟ ಅರಿತಿದ್ಲಲ್ವಾ. ಓ, ಬರೀ ನೀನೇ ತಿನ್ನಿಸಿ ಋಣ ಉಳಿಸ್ಬೇಕು ಅಂತನಾ, ಬಿಡು ನಾನು ತಿನ್ನಿಸ್ತೀನಿ ಎಂದು ಗದರುತ್ತಾ ಅವನಿಗೆ ತಿಂಡಿ ತಿನ್ನಿಸಿದ್ಲು. ಹೆಂಡತಿ ಕೈಯಲ್ಲಿ ತಿಂಡಿ ತಿಂದು ಅದೆಷ್ಟೋ ವರ್ಷಗಳು ಕಳೆದ ಅನುಭವವಾಗಿ ಬಲು ಖುಷಿಯಿಂದ ತಿಂದನು. ಹಾಗೆ ಮಡದಿ ಜೊತೆಗೆ ಆ ದಿನ ಸಂಪೂರ್ಣವಾಗಿ ತಳ್ಳಿದ ಬೀಬಿ. ಮುಂದೆ ಮಡದಿಗಾಗಿ ಅವನ ಸ್ಟೇಟಸ್ನ ಮರೆತು ಕೂಲಿ ಕೆಲಸ ಮಾಡಿ ಅವಳನ್ನ ಖುಷಿ ಪಡಿಸಿದ ಬೀಬಿ. ಸೂಪರ್ ಅಲ್ವಾ? ಹಾಗೆ ಇನ್ನೂ ಹೇಗೆಲ್ಲ ಇಂಪ್ರೆಸ್ ಮಾಡ್ತಾನೆ, ಚಾರು ಹೇಗೆ ಮನೆಗೆ ಹೋಗೋಕೆ ಒಪ್ಕೋತಾಳೆ ಅಂತ ನೋಡೋಣ. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.
ಬಾಯ್.